ಹೇಳು. ನಿಮ್ಮಿಬ್ರದ್ದು ಮದುವೆ ಆದಮೇಲೆ ಕಾವ್ಯ ಇಲ್ಲಿಗೆ ಬರ್ತಿದ್ಲು. ಅವಾಗ ನಿಮ್ಮ ವಿಷಯ ಎಲ್ಲ ಬಯಲಾಗ್ತಿತ್ತು. ಅವಾಗ ಏನು ಮಾಡ್ತಿದ್ರಿ? ಅದು ಅದು ಏನು ಏನು ಪ್ಲ್ಯಾನ್ ಮಾಡಿತ್ತು ಅಂದ್ರೆ, ಎಲ್ಲ ಮದುವೆ ಆದಮೇಲೆ ಕಾವ್ಯನ ಸಾಯಿಸ್ಬೇಕು ಅಂತಂದು ಹೇಳಿ ಕೋದನ್ ಮಾವ ಹೇಳಕತ್ತಿದ್ದ.
ಏನು, ಕಾವ್ಯನ್ ಸಾಯಿಸ್ಬೇಕಂತ ಅನ್ಕೊಂಡಿದ್ರ? ನಿಮ್ಮನ್ನ ನಿನ್ನ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಜೀವನ್, ನೀನು ಈ ಸಿಟ್ಟನ್ನ ಕಂಟ್ರೋಲ್ ಮಾಡಬೇಕು. ಸಿಟ್ಟೊಳಗೆ ಏನಾರ ಹೆಚ್ಚು ಕಮ್ಮಿ ಮಾಡಿದೆ ಅಂತಂದ್ರೆ ನಮಗೆ ನಿಜವಾಗ್ಲೂ ನ್ಯಾಯ ಸಿಗೋದಿಲ್ಲ. ಅವಳೇನು ಹೇಳ್ತಾಳೆ ಪೂರ್ತಿ ಕೇಳು. ಅರ್ಧಂಬರ್ಧ ಕೇಳ್ಕೊಂಡು ಯಾವುದೂ ಸೊಲ್ಯೂಷನ್ ಸಿಗಂಗಿಲ್ಲ. ನಿಜ ಸ್ವರೂಪ್, ನೀ ಹೇಳೋದು ನಿಜ. ಆದ್ರೆ ನನಗೆ ನಮ್ಮ ಕಾವ್ಯನ್ ಸಾಯಿಸ್ತಾರ ಅನ್ನೋ ಮಾತು ಕೇಳಿ ರಕ್ತ ಕುದ್ಯಾಕತ್ತು. ಅದ್ರ ಸಲುವಾಗಿನ ಇಷ್ಟು ಸಿಟ್ಟು ಬಂದಿದ್ದು. ಅವಳನ್ನ ಹುಟ್ಲಿಲ್ಲ ಅನಿಸ್ಬೇಕು ಅನ್ಕೊಂಡು ಹೊಂಟಿದ್ದೆ. ಆದ್ರೆ ನೀನು ಸರಿಯಾದ ಸಮಯಕ್ಕೆ ತಡೆದಿ. ಹಾಂ, ಮುಂದೇನು ಮಾಡ್ಬೇಕಂತ ಅನ್ಕೊಂಡಿದ್ರಿ? ಹೇಳು, ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ?
ಅದು ಇಷ್ಟ ನನಗೆ ಗೊತ್ತಿದ್ದಿದ್ದು. ಆದ್ರೆ ಅಷ್ಟೊತ್ತಿಗಾಗಲೇ ನಾವೆಲ್ಲ ನಿಮ್ಮ ನಿಮ್ಮ ಕೈಯಾಗ ಸಿಕ್ಕಾಕೊಂಡ್ಬಿಟ್ವಿ. ಆಗಳಿಂದ ಕೋದಂಡ್ ಮಾವ ಫೋನ್ ಮಾಡಕತ್ತಾನ.
ಸರಿ, ರಿಸೀವ್ ಮಾಡು. ಆದ್ರೆ ನಾ ಏನು ಹೇಳ್ತೀನಿ ಹಂಗೆ ಮಾತಾಡಬೇಕು.
ಅದು ಅದು ಅವನ ಹತ್ರ ಅರ್ಧ ಬಂಗಾರ ಐತಿ.
ಅದನ್ನ ಕೇಳೋದ್ರ ಸಲುವಾಗಿ ನಿನಗೆ ಫೋನ್ ಮಾಡಕತ್ತಾನು.
ಅಂದ್ರೆ ಅದೆಲ್ಲ ನಿಮಗೆ ಗೊತ್ತೈತಿ? ಏನು ನಿಮ್ಮ ಮಾತಿನ ಅರ್ಥ?
ಇಲ್ಲಿ ನೋಡು, ನೀನು ಏನು ಯಾರು ಎತ್ತ ಅಂತಂದು ಹೇಳಿ ಎಲ್ಲ ಪೂರ್ವಾಪರ ಗೊತ್ತಾದ್ಮೇಲೂ ಬಂಗಾರದ ಒಡವೆ ತಂದು ನಿನ್ನ ಕೈಯಾಗ ಕೊಡಕ ನಮ್ಮನ್ನೇನು ಹುಚ್ಚರಂತ ಅನ್ಕೊಂಡಿದ್ದಿ? ಇಲ್ಲಿ ನೋಡು, ಅವೆಲ್ಲ ಒಡವೆ ಒರಿಜಿನಲ್ ಅಲ್ಲ, ಎಲ್ಲ ಡೂಪ್ಲಿಕೇಟ್.
ಏನು ಡೂಪ್ಲಿಕೇಟಾ? ಅಯ್ಯೋ, ಈಗ ಮಾವ ಬಂಗಾರದ ಅಂಗಡಿಗೆ ಹೋಗಿರ್ತಾನ ಅಲ್ಲಿ.
ಅದೆಲ್ಲ ಡೂಪ್ಲಿಕೇಟ್ ಅಂತ ಗೊತ್ತಾಗಿನ ನಿನ್ನ ಮೇಲೆ ಅನುಮಾನ ಬಂದು ಫೋನ್ ಮಾಡಕತ್ತಿರೋದು. ಅದಕ್ಕೆ ನಾವು ಹೆಂಗೆ ಹೇಳ್ತೇವಿ ಹಂಗೆ ಕೇಳ್ದಿ ನೀ ಬಚಾವಾಗ್ತಿ, ಇಲ್ಲ ಅಂತ ಅಂದ್ರೆ.
ಇಲ್ಲ ಇಲ್ಲ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೇನೆ.
ಸರಿ, ಈಗ ಒಂದು ಫೋನ್ ರಿಸೀವ್ ಮಾಡು. ಅಷ್ಟೇ ಅಲ್ಲ, ಸ್ಪೀಕರ್ ಆನ್ ಮಾಡು. ಅವನಿಗೆ ಫೋನ್ ಲೇಟಾಗಿ ರಿಸೀವ್ ಮಾಡೋದಕ್ಕೆ ಏನು ರೀಸನ್ ಕೊಡ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಬಂಗಾರದ ಮ್ಯಾಟ್ರ್ ಒಳಗಡೆ ಅವು ಡೂಪ್ಲಿಕೇಟು ಅಂತಂದು ಹೇಳಿ ನಿನಗೂ ಗೊತ್ತಿರಲಿಲ್ಲ ಅಂತ ಹೇಳಬೇಕು. ಆಮೇಲೆ ಈಗ ತನ್ನ ಅಪ್ಪ ಬಂದು ಎಲ್ಲ ಕೊಟ್ಟರು, ಅದು ಬೈ ಮಿಸ್ಟೇಕ್ ಆಗಿ ಎರಡು ಒಡವೆ ಮಾಡಿಸಿದ್ರು, ಒಂದು ಡೂಪ್ಲಿಕೇಟು ಒಂದು ಒರಿಜಿನಲ್ ಅಂತ ಹೇಳಿ. ಇಷ್ಟು ಹೇಳಿ ಅವನನ್ನು ಮನೆ ಕಸೋ ವ್ಯವಸ್ಥೆ ಮಾಡಬೇಕು.
ಸರಿ, ಆದ್ರೆ ಅವನು ಡೂಪ್ಲಿಕೇಟ್ ಯಾಕೆ ಮಾಡಿಸಿದ್ರು ಮಾವ ಅಂತ ಕೇಳಿದ್ರ?
ಅದು ಮಾಡೆಲ್ ಒಡವೆ ಆಗಿತ್ತು, ಅದ್ರ ಸಲುವಾಗಿನ. ಯಾಕಂತಂದ್ರೆ ಆ ರೀತಿ ಎಲ್ಲ ಕಲೆಕ್ಷನ್ಸ್ ಮಾಡಿನ ಅದೇ ರೀತಿ ನೋಡಿ ಹೊಸ ಪ್ಯಾಟರ್ನ ಮಾಡಿಸಿದ್ದು ಅಂತ ಹೇಳ್ಬೇಕು ನೀನು. ಹೇಳಿದ್ದೆಲ್ಲ ನೆನಪೈತಲ್ಲ?
ಹಾಂ.
ಸರಿ, ಹಂಗಂದ್ರೆ ಕಾಲ್ ಮಾಡೋನಿಗ ಮಾಡಿ ಮಾತಾಡು.
ಬೇಗ. ಹಾಂ, ಆಮೇಲೆ ಇನ್ನೊಂದು, ಯಾವುದೇ ಕಾರಣಕ್ಕೂ ಆ ಕೋದಂಡಿಗೆ ಇಲ್ಲಿ ನಡೆದಿರೋ ವಿಷಯ ಗೊತ್ತಾಗಬಾರ್ದು. ನೀನು ನಮ್ಮ ಕೈಯಾಗ ಸಿಕ್ಕಾಕೊಂಡೆ ಅನ್ನೋ ಮ್ಯಾಟ್ರ್ ಗೊತ್ತಾಗಬಾರ್ದು. ಹೆಂಗಾರ ಮಾಡಿ ಅವನು ಇಲ್ಲಿ ಕರ್ಸು. ಇಲ್ಲಾಂದ್ರೆ ನೀನು ಇಲ್ಲಿಂದ ಸೀದಾ ನಿಮ್ಮನೆಗೆ ಹೋಗೋದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದಿ. ಹಾಂ ಸರಿ.
ಯಾಕೇನಾಯ್ತು, ಇಷ್ಟು ತನಕ ತಗೊಳತ್ತಿದ್ದಿ?
ಅದು ಮಾವ ಫೋನ್ ಪಿಕ್ ಮಾಡಕತ್ತಿಲ್ಲ.
ಟ್ರೈ ಮಾಡು, ಪಿಕ್ ಮಾಡೋ ತನ ಬಿಡಬೇಡ. ನಾನು ಆಗಳಿಂದ ಫೋನ್ ಮಾಡತ್ತೀನಿ, ಈಕಿ ಎತ್ತಲಿಲ್ಲ. ಈಕಿ ಒಂದೇ ಸಲ ಫೋನ್ ಮಾಡಿದ ತಕ್ಷಣ ನಾನು ಎತ್ತಬೇಕೇನ?
ಜೀವನ್, ಸ್ವಾತಿ, ಏನಿದು? ನೀವೆಲ್ಲ ಸೇರ್ಕೊಂಡು ಕಾವ್ಯನ ಮೇಲೆ ಸಿಟ್ ಮಾಡತ್ತೀರಿ?
ಅಮ್ಮ, ನಿನಗೇನು ವಿಷಯ ಗೊತ್ತಿಲ್ಲ, ನೀ ಸ್ವಲ್ಪ ತನ ಸುಮ್ಮನೆ ಬಂದು ನಿಂತ್ಕೋ, ಎಲ್ಲ ನಿನಗೆ ಅರ್ಥ ಆಗ್ತೈತಿ.
ಕಾವ್ಯ, ಯಾಕೆ ಏನಾತ? ಯಾರಿಗೆ ಫೋನ್ ಮಾಡತ್ತಿದಿ? ಯಾಕೆ ಇಷ್ಟು ಬೇಜಾರೊಳಗದಿದಿ? ಏನಾಗೈತೆ ಅಂತಂದೇಳಿ ಹೇಳು. ಇವ್ರನ್ನೆಲ್ಲಾರು ಇವತ್ತ ಸುಮ್ಮನೆ ಬಿಡಂಗಿಲ್ಲ ನಾನು. ನಾನು ಇಲ್ದೇ ಇರೋ ಟೈಮ್ ನೋಡಿ ನಿನಗೆ ಇಷ್ಟೆಲ್ಲ ಬೇಜಾರು ಮಾಡತ್ತಾರ. ಯಾಕೆ ಏನಾತ?
ಯಾಕೆ ಉರ್ಮಿ, ಏನಾಯ್ತು? ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿದ್ದಿ?
ನೋಡ್ರಿ ಮತ್ತ, ನನ್ನ ಮಗಳಿಗೆ ಎಲ್ಲರೂ ಸೇರಿ ಬಯಾಕತ್ತಾರ. ಏನಾಗೈತೆ ಅನ್ನೋ ಮ್ಯಾಟ್ರ್ ಯಾರು ಹೇಳಾತಿಲ್ಲ. ಇವ್ ನೋಡಿದ್ರೆ ಸುಮ್ಮನೆ ಬಂದು ನಿಂತ್ಕೊ ಅಂತ ಹೇಳತ್ತಾನ.
ಅವ್ನು ಹೇಳೋದು ಕೇಳು, ಸ್ವಲ್ಪ ತನಕ ಅಲ್ಲಿ ನಿಂತ್ಕೊಂಡೆಲ್ಲ ಕೇಳಿಸ್ಕೊ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಿನಗೆ ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ತೈತಿ.
ಇಲ್ಲ, ಅದೇನಂತ ನನಗೀಗ ಗೊತ್ತಾಗ್ಬೇಕು.
ಸರಿ, ಹಂಗಂದ್ರೆ ಅಲ್ಲಿ ಒಳಗೆ ಬಾ, ಎಲ್ಲ ನಿನಗೆ ನಾನು ಬಿಡಿಸಿ ಹೇಳ್ತೀನಿ. ಆಮೇಲೆ ಏನಾಗ್ತೈತಿ ಬರೀ ತಿಳ್ಕೊ ನೀನಿಲ್ಲಿ ನೋಡಿ, ನಿನ್ಗೆ ಗೊತ್ತಾಗ್ತೈತಿ.
ಸರಿ, ಅದೇ ನಾನು ನೋಡೇ ಬಿಡ್ತೀನಿ. ನನ್ನ ಮಗಳಿಗೆ ಇಷ್ಟೆಲ್ಲ ಬೇಜಾರು ಮಾಡಿರಲ್ಲ, ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ನಾನು.
ಈಗ ನಾ ಹೇಳಿದ್ ನೀ ಕೇಳಿಲ್ಲ ಅಂತಂದ್ರೆ ಅವರೆಲ್ಲ ಸೇರ್ಕೊಂಡು ನಮಗ್ ಬೇಜಾರು ಮಾಡ್ತಾರೆ ನೋಡಿ.
ನೋಡ್ತೇನೆ ಅದು ಏನಾಗಿ ಬಿಟ್ಟೈತೆ ಅಂತ ಹೇಳಿ.
ಏನಾಯ್ತು, ರಿಸೀವ್ ಮಾಡಾತಿಲ್ಲ ಫೋನ್?
ಇಲ್ಲ.
ಹ್ಞೂ, ಟ್ರೈ ಮಾಡು, ಪಿಕ್ ಮಾಡೋ ತನ ಬಿಡಬೇಡ. ಎಷ್ಟು ತನ ಪಿಕ್ ಮಾಡೋದಿಲ್ಲ ನಾನು ನೋಡ್ತೇನೆ.
ಇಷ್ಟ ಆಗೈತಿ ಗೊತ್ತಾ? ಈಕಿ ನಿನ್ ಮಗಳ ಕಾವ್ಯ ಅಲ್ಲ, ಶ್ವೇತಾ.
ಏನು, ಈಕಿ ಶ್ವೇತನ? ಇಲ್ಲ, ನಾನು ನಂಬೋದಿಲ್ಲ, ಹಿಂಗೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ.
ಆದ್ರೆ ನಮ್ಮನೆ ಒಳಗೆ ಇದು ಆಗೈತಿ. ಈಗ ನೀನ್ ನಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು. ಇನ್ನೂ ನಂಬಿಕೆ ಬಂದಿಲ್ಲ ಅಂದ್ರೆ ಹೊರಗೆ ಬಾ. ನಿನ್ ತಮ್ಮನ ಮಗ ಅಲ್ಲಲ್ಲ, ನಿಮ್ಮ ಅಣ್ಣನ ಮಗ ಕೋದಂಡ ಅವರೆಲ್ಲ ಸೇರ್ ಮಾಡಿರೋದಿದು. ನೀ ನಂಬು ಬಿಡು, ಇರೋ ಸತ್ಯ ಏನು ಸುಳ್ಳಾಗಂಗಿಲ್ಲಲ್ಲ. ಅಷ್ಟಕ್ಕೂ ಈ ಶ್ವೇತಾನ ಯಾರಂತ ಅನ್ಕೊಂಡಿದ್ದಿ? ಆಕಿ ಆ ಕೋದಂಡನ ಹೆಂಡತಿ ಗೊತ್ತಾ?
ಏನು, ಕೋದಂಡನ ಹೆಂಡ್ತಿನ? ಆದ್ರೆ ಈಕಿ ನಮ್ಮ ಕಾವ್ಯನ ರೂಪದೊಳಗದಾಳ.
ನಿನಗೆ ಎಷ್ಟು ಹೇಳಿದ್ರು ಅರ್ಥ ಆಗೋಂಗಿಲ್ಲ. ಸ್ವಲ್ಪ ಹೊರಗೆ ಬಾ, ಅಲ್ಲಿ ಬಂದು ಏನೇನು ಆಕೈತಿ ನೋಡು, ಆಮೇಲೆ ನಿನಗೆ ಅರ್ಥ ಆಗ್ತೈತಿ.
ಸರಿ, ನೋಡ್ತೀನಿ. ನೀವು ಹೇಳಿದ್ದೆಲ್ಲ ಸತ್ಯ ಇತ್ತು, ಆಕಿನ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಒಂದ್ ವೇಳೆ ಅದು ಸುಳ್ಳಾಗಿದ್ರೆ ನಿಮ್ಮ ಯಾರನ್ನೂ ನಾ ಸುಮ್ಮನೆ ಬಿಡೋದಿಲ್ಲ.
ನಡಿ ನಡಿ, ನಿನಗೆ ಗಂಡ ಮಕ್ಕಳಿಗಿಂತ ಬೇರೆಯವ್ರ ಮಾತಿನ ಮೇಲೆ ಹೆಚ್ಚಿನ ಪ್ರೀತಿ. ಸ್ವರೂಪ್, ಏನು ನಡೆಯಕತ್ತೈತಿಲ್ಲೇ? ಅದು ಅಂಕಲ್, ಇಷ್ಟೆಲ್ಲ ಆಗೈತ್ರಿ. ಈಗ ಆ ಕೋದಂಡ ಏನಾರ ಫೋನ್ ರಿಸೀವ್ ಮಾಡಿ ಈಕೆ ಹೇಳಿದ ಮಾತೆಲ್ಲ ಕೇಳಿ ಇಲ್ಲಿ ಬಂದ್ರೆ ಮುಂದೆ ನಾವು ಮಾಡಿದ ಪ್ಲಾನ್ ನಮಗೆ ಸಕ್ಸಸ್ ಸಿಗ್ತೈತಿ. ಸರಿ, ತಾಳ್ಮೆ ಇರಲಿ, ಅವ್ನು ಬರೋ ಹಂಗೆ ಮಾಡೋಣ. ಅದಕ್ಕೆಲ್ಲ ವ್ಯವಸ್ಥೆ ನಾನು ಮಾಡೇನಿ. ಮುಂದೆ ಇವ್ರಿಗೆಲ್ಲ ಹೆಂಗೆ ಶಿಕ್ಷೆ ಕೊಡಿಸ್ಬೇಕು, ಏನು ಮಾಡಬೇಕು ಅಂತ ಹೇಳಿ ನನ್ನ ಹತ್ರ ಸರಿಯಾದ ಪ್ಲಾನ್ ಐತಿ. ನಿಮ್ಮ ಅಪ್ಪಗೆಲ್ಲ ವಿಷಯ ತಿಳಿಸಿಯಲ್ಲ? ಹಾಂ ಅಂಕಲ್, ಅವ್ರು ಏನೇನು ಕರ್ಕೊಂಬಂದ್ಬಿಡ್ತಾರೆ. ಸರಿ, ಹಂಗಂದ್ರೆ ಇವೆಲ್ಲ ಡೀಟೇಲ್ಸ್ ನಿನ್ನ ಹತ್ರ ಅದಾವಲ್ಲ? ಹಾಂ ಅಂಕಲ್, ಎಲ್ಲ ರೆಕಾರ್ಡ್ ಆಗ್ತೈತಿ.
ಏನಿದು, ನನಗೆ ಒಂದೂ ಅರ್ಥ ಆಗಕತ್ತಿಲ್ಲ.
ಎಲ್ಲ ಮುಗಿತನ ಸ್ವಲ್ಪ ನಿಂತ್ಕೋ, ಎಲ್ಲ ತಾನಾಗಿನ ಅರ್ಥ ಆಗ್ತೈತಿ. ಮಧ್ಯೆ ಬಾಯಿ ಹಾಕಿ ಕೆಲಸ ಕೆಡಿಸ್ಬೇಡ. ಅದಕ್ಕೆ ನಿನಗೇನು ಹೇಳಿಲ್ಲ ನಾವು ಇಷ್ಟು ದಿವಸ. ಏನು ಇನ್ನೂ ರಿಸೀವ್ ಮಾಡಿಲ್ಲ? ಹಲೋ,
ಏನ್ ಮಾವ, ನಾನು ಆಗಳಿಂದ ಫೋನ್ ಮಾಡಾತೀನಿ, ನೀನು ನೋಡಿದ್ರ?
ಈಗ ಗೊತ್ತಾತಾ, ಒಬ್ರು ಯಾರು ಫೋನ್ ಮಾಡಿದಾಗ ಇನ್ನೊಬ್ರು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಎಷ್ಟು ಸಿಟ್ಟು ಬರ್ತೈತೆ ಅಂತ ಹೇಳಿ.
ಅಂದ್ರೆ ನಾನು ನಿನ್ನ ಫೋನ್ ರಿಸೀವ್ ಮಾಡಿಲ್ಲ ಅಂತಂದು ಹೇಳಿ ನೀನು ನನ್ನ ಫೋನ್ ರಿಸೀವ್ ಮಾಡಲಿಲ್ಲ?
ನಿನಗೂ ನನ್ನ ಕಷ್ಟ ಏನು ಅಂತ ಅರ್ಥ ಆಗ್ಲಿ ಅಂತ ಮಾಡಲಿಲ್ಲ. ಹೌದು, ನಾ ಹೇಳಿದ್ದೇನು, ನೀ ಮಾಡಾಕತ್ತಿದ್ದೇನು?
ಅದು ಅದು
ಏನದು? ನೀನು ಇಷ್ಟು ಮೋಸಗಾರ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮಾವ, ನನಗೆ ಗೊತ್ತು ನೀ ಎದಕ್ಕೆ ಫೋನ್ ಮಾಡಿ ಅಂತ ಹೇಳಿ.
ಓ, ಗೊತ್ತಾಯ್ತಾ? ಹಂಗಂದ್ರೆ ಎಲ್ಲಾ ಬಂಗಾರದ ಒಡವೆನ ನೀವು ಒಬ್ಬಕಿನ ಮಾರಿ ಆ ದುಡ್ಡೊಳಗಡೆ ಮಜಾ ಮಾಡ್ಬೇಕಂತ ಅನ್ಕೊಂಡಿದ್ದೇನ? ಅದು ಡೂಪ್ಲಿಕೇಟ್ ಅಂತ ನಿನಗೆ ಗೊತ್ತಿತ್ತು?
ಹ್ಞೂ ಮಾವ.
ಗೊತ್ತಿದ್ರು ಸಹಿತ ನೀನು ನನಗೆ ಇನ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಇದು ನಿಂದ ಕೈ ಚಳಕ ಅನ್ನು. ನೀನು ನನಗೆ ಮೋಸ ಮಾಡಕ್ ನೋಡಿದ್ಯಾ? ನಿನ್ನನ್ನು ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ ಶ್ವೇತಾ.
ಮಾವ, ನಾ ಹೇಳೋದು ಸ್ವಲ್ಪ ಕೇಳು.
ಇನ್ನು ಕೇಳೋದು ಉಳ್ದಿಲ್ಲ, ಏನು ಹೇಳೋದು ಉಳ್ದಿಲ್ಲ.
ಮಾವ, ಫೋನ್ ಕಟ್ ಮಾಡಬೇಡ. ನಾನು ಏನೈತೆ ಅದನ್ನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನೀ ಸುಮ್ಮನೆ ಎಲ್ಲ ಕೇಳಿ ಕೇಳಿ ನನ್ನ ಕಡೆಯಿಂದ ಏನು ಹೇಳಬೇಕು ಅದನ್ನು ಹೇಳಿಸ್ಕೊಳತ್ತಿಲ್ಲ.
ಸರಿ ಆಯ್ತು, ನಿನಗೂ ಒಂದು ಅವಕಾಶ ಕೊಡ್ತೇನೆ. ಇಷ್ಟು ದಿವಸ ಅವಕಾಶ ಕೊಟ್ಟೇನಂತ ಇದು ಒಂದು ಅವಕಾಶ ಕೊಡ್ತೇನೆ, ನೋಡೋಣ. ನಿನ್ನ ಮಾತೊಳಗಡೆ ಏನಾರ ಹುರುಳಿತ್ತು ನೀ ಬದುಕೊಂಡಿ, ಇಲ್ಲ ಅಂತ ಅಂದ್ರೆ ನಿನಗ ನಿಮ್ಮ ಅಪ್ಪ ಅಮ್ಮಗ ಇವತ್ತ ಕೊನೆ ದಿನ ಅಂತ ತಿಳ್ಕೊಂಬಿಡ್ರಿ.
ಇಲ್ಲ ಮಾವ, ಅದು ಡೂಪ್ಲಿಕೇಟ್ ಒಡವೆ ಅಂತ ನನಗೆ ಗೊತ್ತಾಗಿದ್ದ ಈಗ ಒಂದು ಅರ್ಧ ತಾಸಿನ ಮುಂಚೆ.
ಏನು, ನಿನಗೆ ಹೆಂಗೆ ಗೊತ್ತಾಯ್ತು?
ಅದು ಅಪ್ಪ ಇದಾರಲ್ಲ, ಅವರು ಮೊನ್ನೆ ಬೈ ಮಿಸ್ಟೇಕ್ ಆಗಿ ಒರಿಜಿನಲ್ ಬದಲು ಡೂಪ್ಲಿಕೇಟ್ ತಂದು ಕೊಟ್ಬಿಟ್ಟಿದ್ರಂತ.
ಏನು, ಮಾವ ಒರಿಜಿನಲ್ಸ್ ಬದಲು ಡೂಪ್ಲಿಕೇಟ್ ಒಡವೆ ನಿನ್ ಕೈಗೆ ತಂದು ಕೊಟ್ಟಿದ್ರಂತ? ಹಂಗೆ ಮಾಡಕ್ ಹೆಂಗೆ ಸಾಧ್ಯ ಕಾವ್ಯ? ಓ ಶ್ವೇತಾ, ಹಂಗೆ ಮಾಡಕ್ ಹೆಂಗೆ ಸಾಧ್ಯ? ನನ್ನ ಕಿವಿ ಮೇಲೆ ಹೂವಿಡಾಕ್ ನೋಡ್ತೀಯಾ?
ಇಲ್ಲ ಮಾವ, ಅದು ಅವರು ಅವೆಲ್ಲ ಡೂಪ್ಲಿಕೇಟ್ ಒಡವೆಯಿಂದನ, ಅಂದ್ರೆ ಅವರು ಅವೆಲ್ಲ ಒಡವೆ ಕಲೆಕ್ಷನ್ಸ್ ಮಾಡಿದ್ಮೇಲೆ ಅದೇ ರೀತಿ ಪ್ಯಾಟರ್ನ್ ನೋಡಿ ಒರಿಜಿನಲ್ ಮಾಡಿಸಿದಂತ. ಹಾಗಾಗಿ ಅವ್ರ ಹತ್ರ ಎರಡು ಸೆಟ್ ಇತ್ತು. ಅವತ್ತು ಒರಿಜಿನಲ್ಸ್ ಕೊಡೋದ್ರ ಬದಲು ನನ್ನ ಹತ್ರ ಡೂಪ್ಲಿಕೇಟ್ ತಂದು ಕೊಟ್ಬಿಟ್ರು. ನಿನ್ನೆ ಅವ್ರಿಗೆ ರಿಯಲೈಸ್ ಆಗೈತಿ. ಹಾಗಾಗಿ ರಾತ್ರಿನೇ ಬಂದಿದ್ರು ರೂಮಿಗೆ, ನಾ ಮಲ್ಕೊಂಡಿದ್ದೆ ಅಂತಂತ ಹೇಳಿ ಸುಮ್ಮನಾಗ್ಬಿಟ್ರಂತ. ಇನ್ನೇನೆ ನಾನು ಮನೆಯಿಂದ ಹೊರಡಬೇಕು ಅಷ್ಟೊತ್ತಿಗೆ ಅಪ್ಪ ಬಂದು ಎಲ್ಲ ಕೊಟ್ಟರು, ಇದ್ದಿದ್ದೆಲ್ಲ ಮ್ಯಾಟ್ರ್ ಹೇಳಿದ್ರು. ಅದಕ್ಕೆ ನೀನು ಫೋನ್ ಮಾಡ್ತಿರ್ಬೇಕಾದ್ರೆ ನಾನು ಫೋನ್ ರೂಮ್ ಒಳಗಿತ್ತು, ನಾ ಇಲ್ಲಿ ಹೊರಗಡೆ ಇದ್ದೆ. ಆಮೇಲೆ ಅವ್ರ ಎದುರಿಗೆಲ್ಲ ಎತ್ತಿ ಇದೆಲ್ಲ ಮಾತಾಡೋದು ಸರಿಯಲ್ಲ ಅಂತಂದು ಹೇಳಿ ನಾನು ಸುಮ್ಮನಾದೆ. ಬಂದು ನೋಡ್ತೆ ನೀನು ಎಷ್ಟೊಂದು ಮಿಸ್ ಕಾಲ್ಸ್ ಇತ್ತು. ಆಮೇಲೆ ಇದನ್ನೆಲ್ಲ ಹೇಳಬೇಕು ಅಂತ ನಾ ಕಾಲ್ ಮಾಡೇ ಮಾಡಕತ್ತೀನಿ, ನೀನು ಪಿಕ್ ಮಾಡತ್ತಿಲ್ಲ. ನಾ ಏನು ಮಾಡಲಿ ಮಾವ? ಇದು ನನ್ನ ತಪ್ಪ, ನನಗೆ ಗೊತ್ತೇ ಇರಲಿಲ್ಲ ಈ ಮ್ಯಾಟ್ರು.
ನಿನ್ನ ಮಾತನ್ನ ನಂಬಬೋದಾ?
ಅಯ್ಯೋ ಮಾವ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಬಿಡು, ನೀ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ ಅದನ್ನ ಮಾಡು. ಅದು ಇನ್ನೊಂದೇನು ಗೊತ್ತಾ, ನಾನು ಬ್ಯಾಗ್ ಹೊತ್ಕೊಂಡು ಬರ್ಬೇಕಾರ ಅಣ್ಣ ಮತ್ತು ವೈನಿ ಇಬ್ರು ಸೇರಿ ನನ್ನನ್ನು ತಡೆದ್ರು. ಅವಾಗ ಅಪ್ಪ ಬಂದು ಬಂಗಾರದ ಒಡವೆ ಕೊಟ್ಟರು. ಇನ್ನ ನೀನು ಇಲ್ದಂಗೆ ನನ್ನನ್ನು ಹೊರಗೆ ಹೋಗಕ್ಕೆ ಕೊಡೋಂಗಿಲ್ಲ. ಒಂದು ವೇಳೆ ನಾ ಹೋಗ್ತೇನೆ ಅಂತ ಅಂದ್ರು ವೈನಿ ನನ್ನ ಹಿಂದೆ ಬರ್ತಾರ. ಹಾಗಾಗಿ ನೀನ ಮನೆಗೆ ಬಂದು ನನ್ನನ್ನು ಕರ್ಕೊಂಡು ಹೋಗಿ ಮಾವ.
ಸರಿ ಸರಿ, ಒರಿಜಿನಲ್ ಒಡವೆ ಎಲ್ಲ ಇವಾಗ ನಿನ್ನ ಕೈಯಾಗ ಐತಲ್ಲ?
ಹಾಂ ಐತಿ.
ಸರಿ.
ಹೌದು ಮಾವ, ನಿನಗಿದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಅಂತ ಹೆಂಗೆ ಗೊತ್ತಾಯ್ತು?
ಅಯ್ಯೋ, ನಾನು ತಪ್ಪಿಸ್ಕೊಂಡು ಬಂದಿದ್ದ ಹೆಚ್ಚು. ಅದೇನಾತಂತ ಅಂದ್ರೆ ಇಷ್ಟ ಆಯ್ತು. ಅವರು ಅವ್ರ ಮರ್ಯಾದೆ ಗಂಜಿ ನನ್ನನ್ನು ಬಿಟ್ಕೊಟ್ಟು ಕಳಿಸ್ಬಿಟ್ರು. ಹೋಗ್ಲಿ ಬಿಡು, ಆಗಿದ್ದೆಲ್ಲ ಒಳ್ಳೇದಕ್ಕ. ನೋಡೋಣ, ಈಗ ಸದ್ಯಕ್ಕೆ ಬರ್ತೇನಂತ ನಿನ್ನನ್ನು ಕರ್ಕೊಂಡು ಹೊರಗೆ ಬರ್ತೀನಿ. ಇನ್ನು ನಮ್ದು ಯಾವ ಪ್ಲಾನು ಏನೂ ಆಗೋದು ಬೇಡ. ಅಂದ್ರೆ ನಾನು ನೀನು ಇಬ್ರು ಸೇರಿ ಈ ಊರು ಬಿಟ್ಟು ಹೊರಗಡೆ ಹೋಗ್ಬಿಡೋಣ. ಹೋಗಿ ಅಲ್ಲಲ್ಲ ಅಷ್ಟಷ್ಟು ಬಂಗಾರನ ಮಾರಿ ದುಡ್ಡು ಸಂಪಾದನೆ ಮಾಡೋಣ. ಆಮೇಲೆ ಉಳಿದಿದ್ದ ಪ್ಲಾನ್ಸ್ ಒಂದ ಕಡೆ ಕೊಡಕ್ಕೆ ಹೋದ್ರೆ ನಮ್ಗೆ ತೊಂದರೆ ಕಟ್ಟಿಟ್ಟಿದ್ ಬುತ್ತಿ. ನಾ ಹೆಂಗೆ ಹೇಳ್ತೀನಿ ಹಂಗೆ ಮಾಡುವಂತಿ. ಈಗ ಬರ್ತೇನೆ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ, ಎಲ್ಲ ರೆಡಿ ಇರು.
ಹಾಂ ಮಾವ, ಈಗ ನೀವು ಹೇಳ್ದಂಗೆ ಕೇಳಿದ್ನಲ್ಲ, ನಿಮ್ಮ ಎದುರಿಗೆ ಎಲ್ಲ ವಿಷಯ ಗೊತ್ತಾಯ್ತಲ್ಲ, ಇನ್ನು ನಾನು ಹೋಗ್ಬೋದಾ? ಏಯ್, ಅಂದ್ರೆ ಇವರೆಲ್ಲ ಹೇಳಿದ ನಿಜ, ನೀನು ನನ್ನ ಮಗಳು ಕಾವ್ಯ ಅಲ್ಲ? ಅದು ಆಂಟಿ. ಹೇಳೇ ಹೇಳು, ನನ್ನ ಮಗಳು ಕಾವ್ಯ ನಿನಗೇನು ಮೋಸ ಮಾಡಿದ್ಲು? ಹಾಂ, ಆಕಿನ ಜೀವನದಾಗ ನೀನು ಕೋದಂಡ ಇಬ್ರು ಸೇರ್ಕೊಂಡು ಯಾಕೆ ಇಷ್ಟು ಆಟ ಮಾಡಕತ್ತೀರಿ, ಎಷ್ಟು ಆಟ ಆಡಕತ್ತೀರಿ? ನನ್ನ ಮಗಳು ಏನು ಮಾಡಿದ್ಲು ನಿಮ್ಗೆ? ಹಾಂ, ಆಕೀಗ ಸ್ವರೂಪನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ನಿಮ್ಮ ಆಸರೆ ಕೇಳ್ಕೊಂಡು ಬಂದಿದ್ಲು. ಆದ್ರೆ ನೀವು ಇಷ್ಟೆಲ್ಲ ಮಾಡ್ತೀರಿ ಅಂತ ನನಗೆ ಗೊತ್ತಿರಲಿಲ್ಲ. ಈಗೂ ನಾನು ನಮ್ಮ ಮನ್ಯಾಗಿನ ಮಂದಿನ ನಂಬಲಿಲ್ಲ, ನಿನ್ನ ನಂಬಿದ್ದೆ. ಆದ್ರೆ ಥೂ, ನಿನ್ನಂತ ಹೆಣ್ಣು ಜನ್ಮ ಐತಲ್ಲ, ಹೆಣ್ಣು ಕುಲಕ್ಕ ಅವಮಾನ. ಹೌದು ಅತ್ತೆ, ಇಂಥವರಿಂದ ಹೆಣ್ಣು ಕುಲಕ್ಕ ಅವಮಾನ. ನನ್ನ ಮಗಳು ಎಲ್ಲಿ? ಅತ್ತೆ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅವಳು ಸೇಫ್ ಆಗದಾಳ. ಅಂದ್ರ ನಿಮ್ಗೆಲ್ಲರಿಗೂ ಈ ವಿಷಯ ಮುಂಚೆನ ಗೊತ್ತೈತಿ ಅಂತ ಅನ್ರಿ. ಹ್ಞೂ ಅತ್ತೆ, ಆದ್ರ ಈಗ ಸ್ವಲ್ಪ ತನ ಏನು ಮಾತಾಡಕ್ ಹೋಗ್ಬೇಡ್ರಿ, ಏನೇನಾಗ್ತೈತಿ ಎಲ್ಲ ಕೇಳಿಸ್ಕೊಳ್ರಿ, ಆಮೇಲೆ ಅದಕ್ಕೆ ಏನೇನಾಗೈತಿ ಅಂತ ಹೇಳಿ ನಾವೆಲ್ಲ ಹೇಳ್ತೇವಿ. ಈಗ ಸ್ವಲ್ಪ ಸುಮ್ಮನಿದ್ ಬಿಡ್ರಿ ಅತ್ತೆ. ನಿಮ್ಮಿಂದ ನನ್ನ ಮಗಳು ಎಷ್ಟು ಚಿತ್ರಹಿಂಸೆ ಅನುಭವಿಸಿದ್ಲು. ಸ್ವರೂಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ಅವತ್ತ ನನ್ನ ಮಗಳು ನಿನ್ನ ಮದುವೆ ಆಗಲ್ಲ ಅಂತ ಅಂದಾಗ ನಾಲ್ಕು ಹೊಡೆದು ಬುದ್ಧಿ ಮಾತು ಹೇಳಿ ನಿನ್ ಜೊತೆಗೆ ಮದುವೆ ಮಾಡಿಸ್ಬೇಕಿತ್ತು. ಅವತ್ತು ನಾನು ಸೌಮ್ಯಾಗ ಮೋಸ ಮಾಡಕ್ ಹೋದೆ, ಇವತ್ತ ನನ್ನ ಮಗಳಿಗೆ ಮೋಸ ಆತು. ಅದಕ್ಕೆ ಕರ್ಮ ಅನ್ನೋದು ನಮ್ಮನ್ನ ಬಿಡೋದಿಲ್ಲ ಅನ್ನೋದು.
ಅತ್ತೆ, ಆಗಿದ್ದೆಲ್ಲ ಆಗೋಗ್ಬಿಡ್ತು. ಈಗ ಅಂದ್ರೆ ಅದೆಲ್ಲ ನೆಪ ಅಷ್ಟ. ನಂದು ಸೌಮ್ಯನ ಮದ್ವೆ ಸ್ವರ್ಗದಾಗ ನಿಶ್ಚಯ ಆಗಿತ್ತು ಅಂತ ಅನಿಸ್ತೈತಿ. ಇದೆಲ್ಲ ಒಂದು ಕಾರಣ ಆಗಿರ್ಬೋದು. ಊರ್ಮಿಳಾ, ಇಷ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಇವ್ರಿಗೆಲ್ಲ ಒಂದು ಗತಿ ಕಾಣಿಸೋಣ. ಆಮೇಲೆ ನಮ್ಮ ಕಾವ್ಯಾಗ ಒಳ್ಳೆ ಜೀವನ ಸಿಕ್ಕ ಸಿಗ್ತೈತಿ.
ಸರಿ ರೀ. ಏಯ್ ನೀನು, ಆ ಕೋದಂಡ ಒಂದ್ಸಲ ನಮ್ಮ ಮನೆಗೆ ಬರಲಿ, ಆಮೇಲೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನನ್ನ ಕಾವ್ಯಾಗ ಏನಾರ ಒಂದು ಸ್ವಲ್ಪ ಏನಾರ ತೊಂದರೆ ಆಗಿತ್ತು ಅಂತ ಅಂದ್ರೆ ನಿಮ್ಮನ್ನ.
ಊರ್ಮಿಳಾ, ಈಗ ಬಾ ಇಲ್ಲೇ.
ಎಲ್ಲದನಂತ ನೀನು. ಅದು ಅಕ್ಕ, ಇನ್ನೇನು ಬರಬಹುದು. ಏಯ್, ನಿನ್ನ ಅಕ್ಕ ಹುಣ್ಸಿ ಪಕ್ಕ ಎಲ್ಲ ನಿನ್ನ ಹತ್ರನ ಇಟ್ಕೋ.
ಸ್ವಾತಿ, ಒಂದು ಕೆಲಸ ಮಾಡು, ಈಕಿನ್ನ ಆಕಿನ ರೂಮಿಗೆ ಕಳಿಸ್ಬಿಡು.
ಅಲ್ಲ ರೀ, ಈಕಿನ ರೂಮಿಗೆ ಕಳ್ಸಿದ್ರೆ ಆಮೇಲೆ ಎಲ್ಲರೂ ತಪ್ಪಿಸ್ಕೊಂಡು ಹೋದ್ರೆ ಏನು ಮಾಡ್ಬೇಕು?
ಹಂಗೇನೂ ಆಗಂಗಿಲ್ಲ, ನಾವು ಇಲ್ಲೇನು ಮಾನಿಟರ್ ಮಾಡ್ಕೊಂತ ಇರೋಣ. ಎಲ್ಲರೂ ಇಲ್ಲಿ ನಿಂತ್ಕೊಂಡ್ರೆ ಅವ್ನು ಕೋದಂಡ ಬಂದು ಮತ್ತೇನೋ ಆಗೈತೆ ಅಂತೇಳಿ ಅತ್ತಿಂದತ್ತ ಹೊರಗೆ ಹೋಗ್ಬಿಟ್ರೆ. ಹೌದು ಸ್ವಾತಿ ಅಕ್ಕ, ಜೀವನ್ ಹೇಳಂತಿದ್ ನಿಜ ಐತಿ. ಹಂಗ ಮಾಡೋಣ, ಈಕಿನ್ನ ಆಕಿನ ರೂಮಿಗೆ ಕಳ್ಸೋಣ. ಅಷ್ಟಲ್ಲ, ಅಲ್ಲಿವರೆಗೂ ನೀವೆಲ್ಲ ಅಲ್ಲೇ ರೂಮ್ನಾಗಿರ್ರಿ. ಎಲ್ಲರೂ ಬೇಡ, ನೀವು ಒಬ್ಬರೇ ಇರ್ರಿ. ಹಂಗ ನಾರ್ಮಲಾಗಿ ಮಾತಾಡ್ಕೊಂತ ಅವನು ಕೋದಂಡ ಬರ್ತಾನಲ್ಲ, ಆಮೇಲೆ ಅವನಿಗೆ ಸರಿಯಾಗಿ ಕೈ ತಗೊಳ್ರಿ. ಆಮೇಲೆ ಜೀವನ್, ನಾನು ಅಲ್ಲೇ ಒಳಗಡೆ ಆಡ್ಕೊಂಡಿರ್ತೀನಿ ಎಲ್ಲ.
ಇಷ್ಟು ಮಾಡೋಣ. ಹ್ಞೂ ಸರಿ, ನೀನು ಹೇಳಿದ ನಿಜಾನ ಐತಿ, ಹಂಗೆ ಮಾಡೋಣ. ಹ್ಞೂ ನಡಿ ನಾ ರೂಮಿಗ. ಸ್ವಾತಿ, ಆಕಿನ ಮೇಲೆ ಒಂದು ಕಣ್ಣಿಟ್ಟಿರು. ಅವ್ನು ಕೋದಂಡ ಬಂದಂದ್ರೆ ಅಲ್ಲೇ ರೂಮಿಗೆ ಕಳಿಸ್ತೇವೆ. ಹ್ಞೂ ಬೇಡ ಬೇಡ.
ನೀವು ಅವಾಗ ಒಂದ ಮಾತು ನನ್ನನ್ನು ಕರೀರಿ, ನಾನು ಈಕಿನ ಕರ್ಕೊಂಡು ಹೊರಗೆ ಬರ್ತೀನಿ. ಮತ್ತೆ ಅಲ್ಲಿ ಕರ್ಕೊಂಡು ಹೋದ್ರೆ ಮತ್ತೆ ಒಂದಕ್ಕೆ ಎರಡು ನಾಟಕ ಮಾಡ್ತಾನೆ.
ಹ್ಞೂ ಸರಿ, ಹಿಂಗೆ ಮಾಡೋಣ ತಗೋರಿ.
ಏಯ್ ನಡಿ. ಅಕ್ಕ, ನಾ ಇಷ್ಟೆಲ್ಲ ಹೇಳಿನಿ, ಇನ್ನೂ ನನಗೆ ಇಲ್ಲೇ ಇಟ್ಕೊಂತೀರಿ? ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ. ಏನು ದೊಡ್ಡ ಘನದಾರಿ ಕೆಲಸ ಮಾಡಿ ಅಂತಂದು ಹೇಳಿ ನೀನು ಹೋಗಕ್ಕೆ ಬಿಡ್ಬೇಕು? ಏಯ್ ಸರಳ, ಇವರೆಲ್ಲ ಹೆಂಗೆ ಹೇಳ್ತಾರ ಹಂಗೆ ಕೇಳ್ದಿ ಚಲೋ. ಇಷ್ಟು ದಿವಸ ನಿನ್ನ ತಾಳಕ್ಕೆ ತಕ್ಕಂಗೆ ನಾ ಕುಣ್ದಿಲ್ಲ, ಇನ್ನು ನಮ್ಮ ತಾಳಕ್ಕೆ ನೀ ಕುಣಿ. ಹೋಗ್ತೀಯೋ ಏನ? ಇಲ್ಲ, ಹೋಗ್ತೀನಿ. ಸ್ವರೂಪ, ಈಗ ನನ್ನ ಮಗಳು ಎಲ್ಲದಾಳಪ್ಪ ಕಾವ್ಯ?
ಅದು ಆಂಟಿ, ಅಕ್ಕಿ ಮತ್ತು ಪೂಜಾ ಇಬ್ಬರು ಸೇರಿ ನಿಮ್ಮ ಕೋದಂಡನ ಮನೆ ಒಳಗೆ ಅದಾರ.
ಏನು, ಅಲ್ಲಿ ಕಳ್ಸಿದ್ರ ಅವ್ರಿಬ್ರಿಗೂ?
ಅಯ್ಯೋ ಆಂಟಿ, ನಾವೇನೋ ಬೇರೆ ಪ್ಲಾನ್ ಮಾಡಿ ಕಳ್ಸಿದ್ವಿ. ಆದ್ರೆ ಅಲ್ಲಿ ಹೋದ್ಮೇಲೆ ನಮ್ಮ ಪೂಜಾ ಅವ್ರಿಗೆ ಎಷ್ಟು ಕಾಟ ಕೊಡಕತ್ತಾಳ ಗೊತ್ತೈತಿ? ಇಷ್ಟೆಲ್ಲ ಆಗೈತಿ.
ಏನು ಇಷ್ಟೆಲ್ಲ ಆಗಕತ್ತೈತ? ಪೂಜಾನು ಚಲೋನ ಮಾಡ್ಯಾಳ ತಗೋ. ಅಂಥವ್ರಿಗೆ ಹಂಗ ಆಗ್ಬೇಕು. ಒಂದ ಒಂದ್ಸಲ ನನ್ನ ಮಗಳು ನನ್ನ ಕಡೆ ಬರಲಿ, ಆಮೇಲೆ ಇವ್ರಿಗೆಲ್ಲರಿಗೂ ಐತಿ ಮಾರಿ ಹಬ್ಬ. ಆಮೇಲೆ ನನ್ನ ಮಗಳ ಸೌಮ್ಯ ಹೆಂಗದಾಳಪ್ಪ?
ಉರ್ಮಿ, ನಿನ್ನ ಬಾಯಾಗ ನನ್ನ ಮಗಳ ಸೌಮ್ಯ ಅಂತ ಬಂತ? ನಿಜವಾಗ್ಲೂ ನನಗೆ ಖುಷಿ ತಡ್ಕೊಳಕ್ಕಾಗತ್ತಿಲ್ಲ.
ಹೌದು ರೀ, ನಾ ಮಾಡಿದ ತಪ್ಪಿಂದಾನ ಇವತ್ತ ನನ್ನ ಮಗಳಿಗೆ ಇಷ್ಟೆಲ್ಲ ತೊಂದರೆ ಆಗುವಂಗಾಗಿರೋದು. ಅಷ್ಟಿಲ್ದಂಗೆ ಅಂತಿದ್ರ ಹಿರಿಯರ, ನಾವು ಮಾಡಿದ ಕರ್ಮ ನಾವ ಇಲ್ಲಿ ತಿನ್ಬೇಕು, ಅಪ್ಪ ಅಮ್ಮಂದ್ರೆ ಮಾಡಿದ್ದಂಥ ತಪ್ಪಿಂದಾನ ಮಕ್ಕಳಿಗೆ ಶಿಕ್ಷೆ ಆಗ್ತೈತಿ ಅಂತ ಹೇಳಂತಾರ. ಅದು ನನ್ನ ವಿಷಯದಾಗ ನಿಜ ಆಗ್ಬಿಡ್ತೀರಿ. ನಾನು ಸೌಮ್ಯನ ವಿಷಯದಾಗ ಮಾಡಿದ್ದು ಅದು ನನ್ನ ಮಗಳಿಗೆ ಎಲ್ಲ ಆಗಾಕತ್ಬಿಟ್ಟೈತಿ ತೊಂದರೆ. ಅದು ನಾನು ಸೌಮ್ಯಾಗ ಏನೇನು ಮಾಡಿದೆ ಅದೆಲ್ಲ ಕಾವ್ಯಂಗೆ ತಿರುಗೈತಿ. ಇನ್ನೂ ನಾನು ಬದಲಾಗಿಲ್ಲ ಅಂತಂದ್ರೆ ನನ್ನ ಮಕ್ಕಳ ಜೀವನ ಚೆನ್ನಾಗಿರಲ್ಲ. ಅಷ್ಟೇ ಅಲ್ಲ, ಸೌಮ್ಯನಿಂದ ನಮ್ಗೆ ಯಾವತ್ತೂ ಏನೂ ತೊಂದರೆನೂ ಆಗಿಲ್ಲ. ನಾನು ಸೌಮ್ಯ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾಳ, ಎಲ್ಲದ್ರೊಳಗೂ ಮುಂದದಾಳ, ನಮ್ಮ ಕಾವ್ಯ ಎಲ್ಲದ್ರಾಗೂ ಹಿಂದದಾಳ ಅನ್ನೋ ಸಂಕಟಕ್ಕೆ ಬಿದ್ದು ಆಕಿನ ಮೇಲೆ ಕತ್ತಿ ಮಸಿತಿದ್ನೋ ಹೊರತು ನನಗೆ ಬೇರೆ ಯಾವುದೇ ರೀತಿ ಕೆಟ್ಟ ಭಾವನೆ ಇರಲಿಲ್ಲ ರೀ.
ಹ್ಞೂ ಇರಲಿ, ನಿನ್ನಲ್ಲಿ ಇದ್ದಿದ್ದಂಥ ಸ್ವಾರ್ಥ ಗುಣದಿಂದನ ಇವತ್ತು ನಿನ್ನ ಮಗಳು ಈ ಪರಿಸ್ಥಿತಿಗೆ ಬಂದಿರೋದು. ಪರವಾಗಿಲ್ಲ, ಇನ್ನರ ಸುಧಾರಿಸ್ಕೊಳಕತ್ತಿಯಲ್ಲ. ಆಕಿಗೂ ಅಲ್ಲೇ ಬುದ್ಧಿ ಬೆಟ್ಟಾಗೈತಿ. ತಾಯಿ ಮಗಳು ಒಟ್ಟು ಸರಿಯಾದ್ರಲ್ಲ, ಅಷ್ಟ ಸಾಕು.
ಅದು ಸ್ವರೂಪ, ಎಲ್ಲ ಆದಮೇಲೆ ನನ್ನ ಮಗಳನ್ನ ಒಂದ್ಸರಿ ಕರ್ಕೊಂಬಂದು ಬಿಟ್ಟು ಹೋಗಪ್ಪ ಒಂದು ಸ್ವಲ್ಪ ದಿವಸ. ಇಷ್ಟು ದಿವಸ ಆಕಿ ಬರೀ ನಮ್ಮ ಚಾಕ್ರಿ ಮಾಡಿದ್ದಾತು. ಆಕಿನ ಒಂದು ಸ್ವಲ್ಪ ದಿವಸ ಕರ್ಕೊಂಬಂದು ತಿನ್ನಿಸಿ ಉಣಿಸಿ ಆಕಿಗ ಪ್ರೀತಿಯಿಂದ ಮಗಳು ಅನ್ನೋ ಮಮಕಾರ ತೋರಿಸಿ ನನ್ನ ತಪ್ಪನ್ನ ಸರಿಪಡಿಸ್ಕೊಂತೇನಪ್ಪ.
ಸರಿ ಅತ್ತೆ, ನೀವು ಒಳ್ಳೆ ಮನಸ್ಥಿತಿಯಿಂದ ಕರೆದ್ರ ಆಕಿ ನಿಮ್ಮ ಮಗಳ, ಆಕಿನ ನಾನು ಕಳ್ಸೋದಿಲ್ಲ ಅಂತ ಹೇಳಕ್ ನನಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ನೀವು ಆಕಿನ ಇಷ್ಟು ದಿವಸ ದ್ವೇಷ ಮಾಡಿಸ್ತಿದ್ರಿ, ಅದ್ರ ಸಲುವಾಗಿ ನಾನು ಕಳಿಸ್ತಿದ್ದಿಲ್ಲ. ಇನ್ನು ನೀವು ಆಕಿಗ ಪ್ರೀತಿ ಕೊಡ್ತೀರಿ ಅಂತ ಅಂದ್ರೆ ನಾನು ಯಾಕೆ ಪ್ರೀತಿಯಿಂದ ಆಕಿನ ವಂಚನೆ ಮಾಡಲಿ? ಇದೆಲ್ಲ ಸರಿ ಆತು ಅಂತ ಅಂದ್ರೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಆಕಿನ ಇಲ್ಲಿ ಕಳಿಸ್ಬಿಡ್ತೇನತ್ತೆ. ನಿಮ್ಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಆಕಿನ ಇಟ್ಕೊಂಡು ನಿಮ್ಮ ಆಸೆನ ತೀರಿಸ್ಕೊಳ್ರಿ. ಹ್ಞೂ ಸರಿ ಆಯ್ತು, ಇನ್ನು ಕೋದಂಡ ಬರೋ ಹೊತ್ತಾಗೈತಿ. ಹಾಂ, ಹಂಗಂದ್ರೆ ಒಂದು ಕೆಲಸ ಮಾಡ್ತೇನೆ ಮಾವ, ನಾನು ನೀವು ಅಲ್ಲೇ ಆಫೀಸ್ ರೂಮ್ನಾಗ ಇರೋಣಂತ. ಮತ್ತು ಇಲ್ಲ ಜೀವನ ಅತ್ತೆ ಇರ್ತಾರ, ಅವರಿಬ್ರು ನಾರ್ಮಲ್ ಆಗಿ ಮಾತಾಡ್ಕೊಂತಿರ್ತಾರ. ಅಷ್ಟೊತ್ತಿಗೆ ಕೋದಂಡ ಬರ್ತಾನ. ಅತ್ತೆ, ನೀವು ಆ ಕೋದಂಡನ ಹತ್ರ ನಾರ್ಮಲ್ ಆಗಿನ ಮಾತಾಡ್ರಿ, ಯಾವುದೇ ಕಾರಣಕ್ಕೂ ಸಿಟ್ಟನ್ನ ತೋರಿಸ್ಕೊಡ್ಬೇಡ್ರಿ.
ಅಲ್ಲಪ್ಪ, ಅವ್ನ ಮುಖ ನೋಡಿದ್ರೆ ನನಗೆ ಸಿಟ್ಟು ತೋರಿಸ್ಕೋಬಾರ್ದು ಅನ್ನೋಕ್ಕಾಗೋಂಗೆ ಇಲ್ಲ. ನಾಲ್ಕು ಬಿಗಿಲೇನೋ ಅನ್ನೋಷ್ಟು ಸಿಟ್ಟು ಬರತೈತಿ.
ಬೇಡ ಅತ್ತೆ, ಸಿಟ್ಟಿನ ಕಾಯಾಗ ಬುದ್ಧಿ ಕೊಟ್ಟು ನಾವಿಷ್ಟು ದಿವಸ ಮಾಡಿದ ಪ್ಲಾನ್ ಮೇಲೆ ತಣ್ಣೀರು ಎರಚಬೇಡ್ರಿ. ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ರಿ.
ಸರಿನಪ್ಪ, ಅವನ್ನ ಉಪಚರಿಸ್ಬೇಕು ಹೋದಲ್ಲ, ಉಪಚರಿಸ್ತೇವೆ.
ಆಮೇಲೆ ಜೀವನ್, ಅವ್ನು ಬಂದ ತಕ್ಷಣ ನಂಗೊಂದು ಮೆಸೇಜ್ ಕಳಿಸ್ಬಿಡು. ನೀನು ನಾರ್ಮಲ್ ಆಗಿನೋ ಅವನ ಹತ್ರ ಮಾತಾಡು. ಅಷ್ಟೊತ್ತಿಗೆ ನಾನು ಏನು ಮಾಡಬೇಕು ಅದೆಲ್ಲ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಅವನನ್ನ ಸರಿಯಾಗಿ ಹಿಡಿದು ಒಳಗೆ ಹಾಕಕ್ಕೆ ಬರ್ತೈತಿ. ಸರಿನಪ್ಪ, ಹಾಗೆ ಆಗಲಿ. ಪಾಪ, ನೀವು ಸ್ವರೂಪ್ನ ಕರ್ಕೊಂಡು ಹೋಗ್ಬಿಡ್ರಿ ಆ ಕಡೆಗೆ, ಇನ್ನೇನೊಂದು ಬರೋ ಹೊತ್ತಾಗೈತಿ. ನಡೀರಿ ಅಂಕಲ್.
ಜೀವನ್, ಇನ್ನೂ ನಿನಗೆ ನನ್ನ ಮೇಲೆ ಸಿಟ್ಟೈತೇನಪ್ಪ?
ಇಲ್ಲ ಅಮ್ಮ, ನೀನು ಅಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ನಾನು ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ. ಇನ್ನು ನೀನು ಇಷ್ಟು ಒಳ್ಳೊಳಾದ್ಮೇಲೆ ನಿನ್ನ ಮೇಲೆ ಸಿಟ್ಟು ಮಾಡ್ಕೊಳ್ಳೇನಾ?
ಸರಿ ಹಂಗಂದ್ರೆ. ಕೋದಂಡ ಬಂದ.
ಅಯ್ಯೋ ಭಾವ, ಯಾವಾಗ ಬಂದ್ರಿ? ಈಗಾರ ಬಂದೆ.
ಹೌದೇನಪ್ಪ, ಬಾ ಕುಂದ್ರ ಬಾ. ನಿನ್ನೆ ಏನ ನೀವು ಬ್ಲೌಸ್ ಎಲ್ಲ ಹೊಲಕ್ಕೆ ಹಾಕಕ್ಕೆ ಹೋದಾಗ ಆಗ್ಲಿಲ್ಲ ಅಂತಲ್ಲ?
ಹೌದತ್ತೆ, ಆಗ್ಲಿಲ್ಲ. ಅದಕ್ಕೆ ಇವತ್ತು ಕರ್ಕೊಂಡು ಹೋಗಕ್ ಬಂದೆ. ಕರ್ಕೊಂಡು ಹೋಗ್ಬೋದಲ್ಲ ಅತ್ತೆ?
ಹ್ಞೂ ಹ್ಞೂ ಧಾರಾಳವಾಗಿ ಕರ್ಕೊಂಡು ಹೋಗಪ್ಪ. ಅದ ನೀನು ಇರ್ಲಿಲ್ಲಲ್ಲ, ಅದಕ್ಕೆ ಆಕಿನ ಕಳ್ಸಕ್ಕ ಇರುಸ್ ಮುರುಸಾಗಕತ್ತಿತ್ತು. ಈಗ ನೀ ಬಂದೆಲ್ಲ, ನಿನ್ನನ್ನು ಆಕಿನ ಜೊತೆ ಈಗ ಕಳಿಸ್ತೇವೆ.
ಏನಮ್ಮ, ಅಳಿಯ ಆಗೋನ್ ಮನೆಗೆ ಬಂದಾನ, ಇನ್ನೂ ನಿಂತು ಮಾತಾಡ್ಸಾತಿಲ್ಲ. ಏನಾರ ನಾಷ್ಟಾ ಚಾ ಮಾಡ್ಕೊಂಬ ಹೋಗು, ಉಪಚರಿಸ್ಕೋ.
ಆತಾತಪ್ಪ, ಉಪಚರಿಸ್ಕೊಂತೀನಿ. ನೀ ಇಲ್ಲೇ ಕುಂತು ಮಾತಾಡ್ತೀರಾ ಅವನ ಜೊತೆಗ?
ಹ್ಞೂ ಅಮ್ಮ. ಮತ್ತೇನ್ ಭಾವಾರ, ಏನಂತೀರಿ? ಏನಿಲ್ಲ, ಅದು ಕಾವ್ಯಾನ್ ಜೊತೆ ಮಾತಾಡ್ಬೇಕಿತ್ತು. ಹ್ಞೂ ಹ್ಞೂ ಮಾತಾಡ್ವಂತ್ರಿ, ಅದಕ್ಕೆಲ್ಲ ಟೈಮ್ ಐತಿ. ಅಮ್ಮ ಏನೇನೋ ಉಪಚಾರ ಮಾಡ್ತಾರಂತ, ಅದನ್ನೆಲ್ಲ ಸ್ವೀಕರಿಸ್ರಿ. ಆತಿಥ್ಯ ಸ್ವೀಕರಿಸಿ ಆಮೇಲೆ ಧಾರಾಳವಾಗಿ ನಮ್ಮ ತಂಗಿನ ಕರ್ಕೊಂಡು ಹೋಗುವಂತ್ರಿ. ಬೇಡ ಬೇಡ, ನಾವ ಕಳಿಸ್ಕೊಡ್ತೇವಂತ ನಿನ್ ಜೊತೆ. ಏನಿದು, ಇವರು ಮಾತಾಡೋದು ಒಂಥರ ವಿಚಿತ್ರವಾಗೈತಲ್ಲ, ಏನಾರ ವಿಷಯ ಗೊತ್ತಾಗೈತಾ? ಛೇ ಛೇ, ಇಲ್ಲ. ವಿಷಯ ಗೊತ್ತಾಗಿದ್ರೆ ಇವ್ರು ಯಾಕೆ ಇಷ್ಟು ಸಮಾಧಾನದಿಂದ ಮಾತಾಡ್ತಿದ್ರು? ಇನ್ನೇನು ಮದ್ವೆ ಹತ್ರ ಬಂದಿತ್ತಲ್ಲ, ಅದಕ್ಕೆ ಹಿಂಗೆ ಮಾಡಕತ್ತಿರ್ಬೇಕು. ಹ್ಞೂ ಹ್ಞೂ ಇರ್ಲಿ. ಅದು ಕಾವ್ಯನ ಮೀಟ್ ಮಾಡಿಸ್ತೀಯಾ? ಹೇಳಿದ್ನಲ್ಲ ಭಾವ, ನಾ ಹೇಳ್ದಂಗೆ ಕೇಳ್ರಿ. ಕಾವ್ಯನ ಕರಿತೀನಿ, ಇಲ್ಲೇ ಕುಂದುರಿ. ಹ್ಞೂ ಸರಿ. ಮತ್ತೇನು ವಿಶೇಷ ಮಾವ?